ನಿನ್ನೆ ಆ, ರಾತ್ರಿ ಒಂದು ಘಟನೆ ನಡೆದಿತ್ತು ನಮ್ಮ ಚಿತ್ರದುರ್ಗದಲ್ಲಿ. ಆ, ಆ ಘಟನೆಗೆ ಸಂಬಂಧಪಟ್ಟಂತೆ ಸ್ಪಷ್ಟನೆ ನೀಡಲಿಕ್ಕೆ ಆ, ನಾನು ಬಯಸುತ್ತೇನೆ. ನಿನ್ನೆ ನೈಟ್ ಏಯ್ಟ್ ತರ್ಟಿಗೆ ನಮ್ಮ ಟ್ರಾಫಿಕ್ ಸಿಬ್ಬಂದಿ ಟ್ರಾಫಿಕ್ ಡ್ಯೂಟಿ ಮಾಡ್ತಾ ಇರುವಾಗ ಗಾಂಧಿ ಸರ್ಕಲ್ನಲ್ಲಿ ಆ, ಒಂದು ಆಟೋ ಚಾಲಕ ಅಪೋಸಿಟ್ ರೂಟಿಂದ ಟ್ರಾಫಿಕ್ ವಯೋಲೇಷನ್ ಮಾಡಿ ಬರುತ್ತಿರುವುದನ್ನು ನೋಡಿ ಅವ್ರನ್ನ ನಿಲ್ಲಿಸಿ ಪ್ರಶ್ನೆ ಮಾಡ್ತಾರೆ. ಟ್ರಾಫಿಕ್ ಆಟೋ ಡ್ರೈವರ್ ಬಂದುಬಿಟ್ಟು ತಿಪ್ಪೇಸ್ವಾಮಿ ಅಂತ, thirty eight year old, Malappanahatti village. ಆವಾಗ ಆಟೋ ಡ್ರೈವರು ಸರಿಯಾಗಿ ಉತ್ತರ ಕೊಡದೆ ಆ, ಎದುರು ಪ್ರಶ್ನಿಸಿಸ್ತಾರೆ ನಮ್ಮ ಸಿಬ್ಬಂದಿಯನ್ನು. ಅವನ ಬಿಹೇವಿಯರ್ ನೋಡಿ, ಅವನು ಕು- ಕು- ಕುಡಿದು ಇದ್ದಂಗೆ ಇದ್ದಂತ ನೋಡಿ ನಮ್ಮ ಕಾನ್ಸ್ಟೇಬಲ್ ಅವ್ರನ್ನ ಕರ್ಕೊಂಡ್ಬಂದು ಆ, ಒಬ್ಬ ಎ ಎಸ್ ಐನ ಕರೆಸಿ ಡ್ರಂಕ್ ಆ್ಯಂಡ್ ಡ್ರೈವ್ ಟೆಸ್ಟ್ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ. ಆವಾಗ ಆಟೋ ಡ್ರೈವರ್ ಯಾರಿದ್ದಾರೆ, ಪೊಲೀಸರ ಜೊತೆ ಸ್ವಲ್ಪ ವಾಗ್ವಾದ ಮಾಡ್ತಾನೆ. ಆ, ಅಲ್ಲಿಂದ ಗಾಡಿ ಬಿಟ್ಟು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆವಾಗ ನಮ್ಮ ಪೊಲೀಸರು ಅವ್ರನ್ನ ಅಲ್ಲೇ ನಿಲ್ಲಿಸಿ ಆಟೋದಲ್ಲಿ ಕೂರಿಸಿ ಕೂರ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ, ಡ್ರಂಕ್ ಆ್ಯಂಡ್ ಡ್ರೈವ್ ಟೆಸ್ಟ್ ಮಾಡ್ಸೋಕ್ಕೆ. ಅದಕ್ಕೆ ಅವನು ಒಪ್ಪಲ್ಲ. ಅದಕ್ಕೆ ಆ, ಆ, ಒಪ್ಪದೆ ಅವನು ಅಲ್ಲಿಂದ ಬಿಟ್ಟು ಹೋಗ್ತಾನೆ, ಗಾಡಿ ಬಿಟ್ಟು ಹೋಗ್ತಾನೆ. ಸೊ ಇದು ಅರೌಂಡ್ ಏಯ್ಟ್ ತರ್ಟಿ ಆ ಟೈಮ್ಗೆ ಆಗಿದೆ ಘಟನೆ. ಆ, ತದನಂತರ ಅಲ್ಲಿ ಸ್ವಲ್ಪ ಜನ ಕೂಡ ಸೇರಿದ್ರು. ಎಲ್ಲರೂ ಕೂಡ ಅವರ ಬಿಹೇವಿಯರ್ ನೋಡಿದರು. ವಿಡಿಯೋ ರೆಕಾರ್ಡ್ಸ್ ಕೂಡ ಆಗಿದೆ. ಆ, ಆ, ಸ್ವಲ್ಪ ಪೊಲೀಸರ ನಡುವೆ ಮತ್ತು ಆಟೋ ಡ್ರೈವರ್ ನಡುವೆ ಜಟಾಪಟಿ ಕೂಡ ಆಗುತ್ತೆ ಮತ್ತು ಆಟೋ ಡ್ರೈವರ್ ಕೂಡ ಪೊಲೀಸರನ್ನ ಎದುರು ಪ್ರಶ್ನಿಸೋದು ಇದೆಲ್ಲ ಕೂಡ ನಡೆಯುತ್ತೆ. ಆಮೇಲೆ ಅವನು ಆಟೋ ಬಿಟ್ಟು ಹೋಗಿದವನು ಅರೌಂಡ್ ನೈನ್ ಫಿಫ್ಟೀನ್ಗೆ ನಮ್ಮ traffic constables nine o'clock ಅವರು ಡ್ಯೂಟಿ ಮುಗಿಯುತ್ತೆ, ಅವರೆಲ್ಲ ವಾಪಸ್ ಮನೆಗೆ ಹೋಗ್ತಾರೆ ಡಿಬ್ರೀಫಿಂಗ್ ಆಗಿದ ನಂತರ. ಆ, ಈತನು ನೈನ್ ಫಿಫ್ಟೀನ್ಗೆ ಎಮ್ ಜಿ ಸರ್ಕಲ್ಗೆ ಬಂದು ಆ, ಅಲ್ಲಿ ಅವನು ಸುತ್ತ ಸ್ವಲ್ಪ ಪೆಟ್ರೋಲ್ ಹಾಕ್ಕೊಂಡು ಅದಕ್ಕೆ ಬೆಂಕಿ ಹಚ್ತಾನೆ. ಬೆಂಕಿ ಹಚ್ಚಿ ಅವನ ಕೈಯಲ್ಲಿ ಒಂದು ಪೆಟ್ರೋಲ್ ಬಾಟಲ್ it ಇಟ್ಕೊಂಡು ಆ, ನಿಂತ್ಕೊಳ್ತಾನೆ. ನಿಂತ್ಕೊಂಡು ಅವನ ಮೈ ಮೈ ಮೇಲೆ ಕೂಡ ಸ್ವಲ್ಪ ಪೆಟ್ರೋಲ್ ಹಾಕ್ಕೊಳ್ತಾನೆ. ಆವಾಗ ಏನಾಗುತ್ತೆ, ಆ ಪೆಟ್ರೋಲ್ ವೇಪರ್ಸ್, ಪೆಟ್ರೋಲ್ ತುಂಬ ವೊಲಟೈಲ್ ಸಬ್ಸ್ಟೆನ್ಸ್ ಆಗಿರೋದ್ರಿಂದ ಆ ಸುತ್ತ ಏನು ಬೆಂಕಿ ಇದೆ ಅದು ಇವರ ಮೈ ಮೈಗೆ ಕೂಡ ಹತ್ಕೊಳ್ಳುತ್ತೆ. ಸೊ ಆ ರೀತಿ ಒಂದು ಆಕ್ಸಿಡೆಂಟಲ್ಲಿ ಫೈರ್ ಆಗಿ ಆ, ಅವರಿಗೆ ಒಂದು ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಬರ್ನ್ ಇಂಜುರೀಸ್ ಆಗಿತ್ತು. ಆಮೇಲೆ ಅವ್ರನ್ನ ರೆಸ್ಕ್ಯೂ ಮಾಡಿ ಚಿತ್ರದುರ್ಗ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಅಲ್ಲಿಂದ ಅವ್ರನ್ನ ದಾವಣಗೆರೆ ಎಸ್ ಎಸ್ ಹಾಸ್ಪಿಟಲ್ಗೆ ತಲುಪಿಸಿದ್ವಿ. ಆ, ಈಗ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ ಡಾಕ್ಟರ್ಸು.
ಸೊ ಈ ಒಂದು ಇನ್ಸಿಡೆಂಟ್ ಬಗ್ಗೆ ಸ್ವಲ್ಪ ಗೊಂದಲಗಳು ಸೃಷ್ಟಿಯಾಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಪೊಲೀಸರು ಒಂದು ದೌರ್ಜನ್ಯ ಮಾಡಿದ್ದಕ್ಕೆ ಆ, ಆತನು ಆ ರೀತಿ ಮಾಡ್ಕೊಂಡಿದ್ದಾನಂತ. ಬಟ್ ಇದರಲ್ಲಿ ಸತ್ಯಾಂಶ ಏನಂದರೆ, ಪೊಲೀಸರು ಅವರ ಡ್ಯೂಟಿ ಮಾಡ್ತಾಯಿದ್ರು. ಬಟ್ ಈ ಪರ್ಸನ್ ಯಾರಿದ್ದಾರೆ, ಅವರು ಏನೋ ಒಂದು ಪೊಲೀಸ್ನ ಹೆದರಿಸುವ ಅಂತ ಒಂದು ಕೆಲಸ ಮಾಡೋಕ್ಕೆ ನೋಡಿ ಆಕ್ಸಿಡೆಂಟಲ್ಲಿ ಫೈರ್ ಆಗಿ ಈ ರೀತಿ ಒಂದು ದುರದೃಷ್ಟಕರ ಘಟನೆ ನಡೆದಿದೆ. ಸೊ ಈ ಘಟನೆದಲ್ಲಿ ಡ್ರೈವರ್, ಆಟೋ ಡ್ರೈವರ್ ತಿಪ್ಪೇಸ್ವಾಮಿ ಪೊಲೀಸರ ಜೊತೆ ವಾಗ್ವಾದ ಮಾಡ್ತಾನೆ ಆ, ಮತ್ತು ಆ, ಅಲ್ಲಿಂದ ಓಡಿ ಹೋಗೋ ಪ್ರಯತ್ನ ಮಾಡ್ತಾನೆ. ಆವಾಗ ಆ, ಪೊಲೀಸರು ಅವನ್ನ ನಿಲ್ಲಿಸುವ ಪ್ರಯತ್ನದಲ್ಲಿ ಸ್ವಲ್ಪ ಜಟಾಪಟಿ ಆಗುತ್ತೆ. ಆದರೂ ಕೂಡ ಪೊಲೀಸರಿಂದ ಏನಾದರೂ ತಪ್ಪುಗಳಾಗಿದೆ, ಅದು ನಾವು ಪರಿಶೀಲನೆ ಮಾಡ್ತೀವಿ. ಅಡಿಷನಲ್ ಎಸ್ ಪಿ ಅವ್ರ ಕಡೆಯಿಂದ ಒಂದು ಎಂಕ್ವೈರಿ ಮಾಡಿಸ್ತೀವಿ. ಅಲ್ಲಿ ಕಾನ್ಸ್ಟೇಬಲ್ ಅಥವಾ ಎ ಎಸ್ ಐ ಯಾರಾದರೂ ಏನಾದರೂ ಮಿಸ್ಬಿಹೇವ್ ಮಾಡಿದಾರೆ, ಅದರ ಬಗ್ಗೆ ಖಂಡಿತ ನಾವು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತೇವೆ.
ನೀವೇ ಆಗಲೇ.
ಸೆಕೆಂಡು ವಿಡಿಯೋ ಇದೆ.
ಇಬ್ಬರು ಇದ್ದು ಅವ್ರನ್ನ ಅಲ್ಲೇ ನಿಲ್ಲಿಸ್ತಾರೆ. ನೀವು ಗಾಡಿಯಲ್ಲೇ ಕೂತ್ಕೊಳ್ಳಿ, ಎಸ್ ಐ ಬರ್ತಾರೆ, ಬಂದು ಆಲ್ಕೋಮೀಟರ್ ಟೆಸ್ಟ್ ಮಾಡ್ತಾರೆ, ನೀವು ಎಲ್ಲಿ ಹೋಗಬಾರ್ದು ಅಂತ ಅವನಿಗೆ ಅವರಿಗೆ ತಡೆ ಮಾಡ್ತಾರೆ. ಯಾವುದು ಟೆಸ್ಟ್ ಮಾಡಲ್ಲ ಕಾನ್ಸ್ಟೇಬಲ್ಸ್, ಅಲ್ಲಿ ನಿಲ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ.